SIDDAGANGA CREATION channel subscribe ಮಾಡಿ ಬೆಲ್ ಐಕಾನ್ ಒತ್ತಿ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.
ಹೊಟ್ಟೆ ತುಂಬ ಅನ್ನ ಹಾಕಿ ಜೋಪಾನ ಮಾಡ್ರಿ ಮರಿಬೇಡ್ರಿ ಯಾರು
ಬಿಟ್ಟ ಬಿಟ್ಟ ಗೌಡ್ರ ಏನ್ರಿ ವಯಸ್ಸಾದ ಬಳಕ ತಾಯಿ ತಂದೆ ಹೊಟ್ಟಿ ತುಂಬಾ ಅನ್ನ ಹಾಕಿ ಜೋಪಾನ ಮಾಡ್ರಿ.
ಆ ಹೌದು ಜೋಪಾನ ಮಾಡ್ರಿ.
ಬಾಳ ಚಲೋ.
ಶಾಂತಿ ಸಮಾಧಾನ ಕಾಪಾಡ್ರಿ.
ಹೌದ್ ಹೌದ್.
ಮತ್ತ ಏನು ತಿರುಗಾಡ್ಲತ್ತಾರ ನೋಡ್ರಿ ನಡುವ.
ಹಾ ಹಾ.
ನೀವೆಲ್ಲಾರು ಕೂಡ್ರಿ ತೆಳಗ.
ಹೌದು.
ನೀವೆಲ್ಲ ತಿರುಗಾಡೋರ್ಗೆ ಹೇಳ್ತದೆ ಯಾಕಂದ್ರ ತಿರುಗಾಡೋರು ನೋಡೋಣ ನಮಗ ಅಂಜಿಕೆ ಬರ್ತೈತಿ.
ಗಪ್ಪತ್ತ. ಹಾ ಹಾ. ಯಾಕ್ರಿ ಗೌಡ್ರ ಅವ್ರು ನೋಡೋಣ ಕಲಿಸ್ತೀರಿ?
ನಾವು ಮನೇಲಿ ಸಿಂದಗಿ ತಾಲೂಕ ಖೈನೂರ್ಗ್ ಹೋಗಿದ್ದೇವ್ರಿ ಹಾಡ್ತೀವಿ.
ಸಂಗೊಳ್ಳಿ ಮತ್ತೆಯವರು ನಾವು.
ಸಂಗೊಳ್ಳಿ ಮಹಾರಾಜರು ನಾವು.
ಹೌದ್ ಹೌದ್.
ಎಲ್ಲಿ ಬಹಳ ಮಂದಿ ನಿಂತಾರ ಅಲ್ಲಿ ಒಬ್ಬನೇ ನಿಂತಿದ್ದ.
ಹಾ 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 ಹಾ.
ಖರೇ ಇವ್ರು ಕೊಲ್ಲ ನಿಂತಾರ ಅವ ಒಂದು ಕೊಡ್ಲಿ ತಗೊಂಡ್ ನಿಂತಿದ್ದಪ್ಪ ಅಲ್ಲಿ.
ಚೆಕ್ ಮಾಡ್ಲಿ.
ನಾ ಕೇಳ್ದ ತಮ್ಮ ಕೊಡ್ಲಿ ತಗೊಂಡ್ ಯಾರು ಹುಡುಕ್ಲತ್ತೀಯ ಗೌಡ್ರ ಅದು ನಿಮಗಿಲ್ಲ ನೀವು ಸುಮ್ಮ ಹಾಕ್ರಿ ಅಂದವ.
ನೀವು ಹಾಡಂಗ ಹಾಡ್ರಿ ಗೌಡ್ರ.
ಅಲ್ಲೋ ಮರ ನೀನು ಕೊಡ್ಲಿ ನೋಡಿ ನನಗೆ ಅಂಜಿಕ್ ಬರ್ಲಾತೈತಿ ಯಾರು ಹುಡುಕ್ಲತ್ತೀನಿ ಅಂದ.
ಹಾ.
ಅದು ಕೊಡ್ಲಿ ನಿಮಗಿಲ್ರಿ.
ಹಾ ಹಾ.
ನಿಮಗೆ ಯಾವ ಸುಳಿ ಮಕ್ಕಳು ತಂದು ಹೆಚ್ಚಾರ ನೋಡು ಅವ್ರು ಹುಡ್ಕಾಡ್ಲತ್ತೀನಿ ಅಂದ.
ಹಾ ಹಾ ಮಾಡ್ಲವ ಹಿಂಗಾಗ್ತದ ನೋಡ್ರಿ ಗೌಡ್ರ.
ಪ್ರಸಂಗ
ಹಿಂಗಾಗಬಾರ್ದು.
ಹಂಗಾಗಬಾರದು.
ಹೌದ್ ಹೌದ್.
ಎಲ್ಲ ನಮ್ಮ ಮ್ಯಾಲ ಒಂದು ಬಹಳ ಪ್ರೇಮ ಇಟ್ಟುಕೊಂಡು ನೀವು ಮಿಣಿಜಿಗೆ ಅವ್ರು ಕರ್ಸಿರಿ.
ಹೌದ್ ಹೌದ್. ನೋಡ್ರಿ ನಿಮ್ ಮಾತಿ ಮರ್ಯಾದೆ ಕೊಟ್ಟು ಚಾವ ಒಯ್ದರು.
ನೀ ಮೊದಲ ನಿಮ್ಮ ಊರ್ ಭಂಡಾರ ನಮ್ ಕಡೆ ಬಂದಿತ್ತ.
ಕಾಯ್ದಾಕ ಹಿಡಿಲಿಲ್ಲ ಗೌಡ್ರ.
ನಾವು ಖುಲ್ಲಾ ಇದ್ದಿತ್ತಲ್ಲ.
ಹಾ ಹಾ ಹಾ.
ಅದಕ್ಕಾಗಿ ಇದು ಎರಡು ಮೂರು ಸಲ ನಿಂತೈತಿ.
ಕಾಲ್ ಕೂಡಿ ಬಂದದ ಈಗ.
ಕಾಲು ಇವತ್ತು ಕೂಡಿ ಬಂದದ.
ಹೌದ್ ಹೌದ್.
ಬಂಧುಗಳೇ ತಮಗ ಉಪಯೋಗ ಆಗತಕ್ಕಂತ ಮಾತು ಹೇಳ್ತೀನಿ ಗಮನ ಇಟ್ಟುಕೊಂಡ ಕೇ- ನಿಮ್ಮ ಪ್ರಪಂಚದೊಳಗೆ ನಿಮಗೆ ಸುಖ ಆಗತೈತಿ.
ಲಕ್ಷ ಇಟ್ಟು ಕೇಳಿ. ಹೌದ್ ಹೌದ್.
ಏನ್ ಹೇಳೋದೈತಿ ಗಮನ ಇಟ್ಟು.
ಏನ್ರಿಪ್ಪ?
ಬಂಧುಗಳೇ ಮುಪ್ಪಾವಸ್ಥೆ ಆದ ಬಳಕ
ಏನ್ರಿ ವಯಸ್ಸಾದ ಬಳಕ
ಮುಪ್ಪಾವಸ್ಥೆ ಆದ ಬಳಕ ಜನ್ಮ ಕೊಟ್ಟಂತ ತಾಯಿ ತಂದೆಗೆ ಹಾ.
ಹೇಳ್ರಿ ಗೌಡ್ರ. ನೀ ಹೇಳೋದಕ್ಕ ಮಂದಿ ಟಾಳಿನೂ ಕೊಡ್ತು.
ನನಗೆ ಹೊಟ್ಕಿಚ್ಚ ಬಿಡ್ತು.
ನಾ ಗೌಡ್ರ ಹೆಂಗೂ ತಾಯಿ ತಂದೆ ವಯಸ್ಸಾಗ್ಯದ.
ಹಾ. ಹಾ.
ಅವ್ರ ಕೂಳ್ ಹೋಗ್ಬಿಡ್ತಾವ ಗೋರ್ಸಾಳಕ.
ಹಾ ಹಾ.
ಮತ್ತ ಅವ್ರಿಗೆ ಜಾಕಿ ಮಾಡ್ಬಿಟ್ಟ ಹ್ಯಾಂತಿ ಜಾಕಿ ಮಾಡಿ ತೀಕಂಡ್ರಿ ಗೌಡ್ರ ಸಣ್ಣ ಕೇಳ ನಾ ಕೇಳ್ತೀನಿ ನಿಮ್ಮನ್ನ.
ಹಾ ಇವತ್ತು ಬಹುತೇಕ ನೀ ಸುದ್ದಾಗಿ ಊರಿಗೆ ಮುಟ್ಟಾಗ ಕಾಣಿಸುದಿಲ್ಲ.
ಯಾಕ್ರಿ ಗೌಡ್ರ ಹ್ಯಾಂತಿ ಮೇಲೆ ಕಾಳಜಿ ಮಾಡೇಬೇಕಲ್ರಿ.
ಏ ಹುಚ್ಚೊಲೆ ಮಗನ.
ಹಾ ರೀ.
ನೆನಪಿಟ್ಟುಕೋ.
ಹಾ ರೀ.
ನೀ ಮಾಡದವರಿಗೆ ನೀವೆಲ್ಲರೂ ಕೇಳ್ರಿ. ನೀ ಮಾಡಿದ ದೇವರಿಗೆ ಕಾಲು ಬೀಳಬೇಡಲೇ ಮಗನ.
ಏನ್ರಿ ನಾ ಮಾಡಿದ್ದೇವ್ರಿಗೆ?
ನೀ ಮಾಡಿದ ದೇವರಿಗೆ ಕಾಲು ಬೀಳಬೇಡ. ನಿನಗೆ ಯಾರು ತಯಾರು ಮಾಡ್ಯಾರ ನೋಡು ಅವ್ರ ಕಾಲು ಬೀಳು ಮುಕ್ತಿ ಮಂದಿರಕ್ಕೆ ಹೋಗಿ ಬಿಡ್ತದೆ.
ಖರೆ ಅದ್ರಿ ಗುರು ಕರೆಕ್ಟ್ ಅದ್ರಿ ಕರೆಕ್ಟ್ ಅದ್ರಿಪ್ಪ.
ಆ? ತಾಯಿ ತಂದೆಗೆ ಯಾಕೆ ಜೋಪಾನ ಮಾಡಬೇಕು?
ಹಾ, ವಯಸ್ಸಾದ ಬಳಿಕ.
ಯಾಕೆ ಮಾಡಬೇಕು ಬಂಧುಗಳೇ?
ಹಾ ರೀ
ನಾವು ನೀವು ಸಣ್ಣವರಿದ್ದಾಗ ನಮ್ಮ ತಾಯಿ ಹೆಂಗ ಉಣಿಸ್ಯಾಳ ನಮಗ ನಿಮಗ?
ಹೌದ್ ಹೌದು. ಯಾವ ರೀತಿಯಲ್ಲಿ ನೋಡ್ರಿಪ್ಪ?
ತಾಟನಾಗ ಹಾಲ ರೊಟ್ಟಿ ಕಲಸಿ ಕೂಸಿನ ಬೆನ್ನತ್ತಿ ಅಂಗಳೆಲ್ಲ ತಿರುಗಾಡಿ.
ಹೌದ್ ಹೌದು.
ಏ ಅಪ್ಪ್ಯ, ಆಲಿ ನಾಯಿ ಬತ್ತು, ನಾಯಿಗೆ ಕೂಡ್ಲೆ ಏನ ನೀ ಉಣ್ತೀಯೋ?
ಹೌದು.
ಅಲ್ಲಿ ಬೆಕ್ಕು ಬತ್ತು, ಬೆಕ್ಕಿಗೆ ಕೂಡ್ಲೆ ಏನ ನೀ ಉಣ್ತೀಯೋ?
ತಾಯಿ.
ಕೂಸಿಗೆ ಮಾಯ ಮಾಡಿ ಅಂಗಳೆಲ್ಲ ತಿರುಗಾಡಿ ತಾಟ್ ನನ್ನ ಹಾಲ ರೊಟ್ಟಿ ಕೂಸಿ ಉಣಿಸ್ಯಾಳ ತಾಯಿ.
ಹೌದ್ ಹೌದು.
ನಾವು ನೀವು ಎಲ್ಲಾರು ಉಂಡವ್ರದೇವು.
ತಾಯಿದಿಂದ.
ಅಪ್ಪ ಏನು ಮಾಡ್ಯಾನ?
ಅಪ್ಪ ಹಡ್ದಪ್ಪ.
ಗುಲ್ಬರ್ಗ ಬಾಜಾರ ಅಂತಂದ್ರೆ ಸಣ್ಣ ಮಗ ಬೆನ್ ಹತ್ತಂದ್ರೆ, ಏ ಅಪ್ಪ್ಯ, ಬ್ಯಾಸಿಗೆ ಬಿಸಿಲದ.
ಹೌದು. ಹೌದು ಹೌದು.
ಗಪ್ರಿ ಓ ಕ್ಯಾ ತರಬೇಡ ಪುಣ್ಯಾತ್ಮ ಕ್ಯಾ
ಹಾ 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 ಹಾ, ಸಾಲ್ಯಾಗ.
ಮೂಗನಾನ ಸುಮ್ಮನೆ ಬಾಯಾಗ ಬರ್ತಾನ ಸುಮ್ಮನೆ ಕುಡಿರ್ತಿತ್ತ.
ಸಾಲ್ಯಾಗ.
ಸರ್ಗಳು ಕೇಳ್ದತ್ತ, ಏ ಏನ್ ತಿಂದ್ರು?
ಮ್ಯಾಲ್ ಕೇಳ್ತಮ್ಮ.
ಏನ್ರಿ ಸರ್? ಅಲ್ಲ ಹುಚ್ಚುಳಿತ ಮಗನೇ, ಮೂಗನಾನ ಸುಮ್ಮನೆ ಬಾಯಾಗ ಬಂದದ ಹೊಲಸು ತೆಲ್ಲಾರ್ತೀರಿ ತೆಗೆದೋಗಿ ಅಂದಿರ್ತ.
ಹುಡುಗಿ ಏನಂತತ್ರಿ?
ಹುಡುಗ ಸರ್ಗಳು ಕೇಳ್ತತ್ತ.
ಹಾ.
ತಾವು ತಿನ್ನಂಗಿಲ್ಲ, ತಿನ್ನೋರ್ಗಿ ತಿನ್ಬಿಡ್ದು.
ತುಂಬಳ ಹೆಂಗಾಗ್ತದ ನೋಡ್ರಿ ಹುಡುಗರ ಕೆಲಸ.
ಹಾಗೆಲ್ಲ ಈಗ ಈಗ ವಿಷಯದ ಕಡೆ ಬರೋಣ ಇಲ್ಲಿ.
ಹೌದು ಹೌದು.
ಗಪ್ರಿ ಹಂಗ ನಗರಿ ಮತ್ತೆ ಗಪ್ಪ ಆಗ್ತದೆ. ಅಪ್ಪ ಬಾಜಾರ್ ಹೊಂಟಂದ್ರೆ ಸಣ್ಣ ಕೂಸು ಬೆನ್ ಹತ್ತಂದ್ರೆ ಏನ್ ಹೇಳ್ಯಾನ?
ಹೌದು.
ಅಪ್ಪ್ಯ, ಬ್ಯಾಸಿಗೆ ಬಿಸಿಲದು, ಕಾಲು ಸುಡ್ತಾವ ನೀ ಬರಿಬೇಡಪ್ಪ.
ಹೌದು ಹಾ ಹಾ ಹಾ.
ನಿನಗೇನು ಬೇಕು ಮನ್ಯಾಗ ಕೂತು ಬೇಡ, ಆ ಕಲಬುರಗಿ ಬಾಜಾರ್ದಂದ ನಾ ತಂದು ನಿನ್ನ ಇಚ್ಛಾ ಪೂರ್ತಿ ಮಾಡ್ತೀನಿ ಅಂತ ಹೇಳಿ ಕಾಲಾಗ ಚಪ್ಪಲಿಲ್ದೆ
ಹೌದು. ಬರಗಾಲದಿಂದ.
ಅಪ್ಪ ಹೇಳ್ಯಾನ.
ಹೌದು.
ಕಾಲಾಗ ಚಪ್ಪಲಿಲ್ದೆ ಗುಲ್ಬರ್ಗ ಬಾಜಾರ್ಕ್ ಹೋಗಿ ಮಗ ಏನು ಬೇಡ್ತಾನ ಕೊಂಡು ತಂದು ಬಾಯನ್ನ ತೆಗೆದು ಬಾಯಾಗ ಹಾಕ್ಯಾನ ಅಪ್ಪ.
ಹಡ್ ಅಪ್ಪ ಹಡ್ದಪ್ಪ.
ಯಾವ ಟೈಮದೊಳಗ ತಾಯಿ ತಂದಿ ವಯಸ್ಸಾಗತೈತಿ, ಆ ಟೈಮದೊಳಗ ಯಾವ ಮಗ ತಾಯಿ ತಂದೆಗಳೇ, ನನಗಾಗಿ ದುಡಿದಿರಿ, ನನ್ನ ಪ್ರಪಂಚಕ್ಕಾಗಿ ದುಡಿದಿರಿ,
ಹೌದು ಹೌದು. ತಂದೆಗಳೇ, ನಾ ಸಂಸಾರಕ್ಕಾಗಿ ದುಡ್ದೀರಿ,
ಇನ್ನು ದುಡಿಬ್ಯಾಡ್ರಿ, ದುಃಖ ಪಡಬ್ಯಾಡ್ರಿ, ನಿಮ್ಮ ಜೀವ ಏನು ಹೇಳ್ತೈತಿ, ನೀವು ಮನೆ ಒಳಗೆ ಕೂತಾಗ ಹೇಳ್ರಿ, ನಾ ತಂದು ನಿಮ್ಮ ಇಚ್ಛಾ ಪೂರ್ತಿ ಮಾಡ್ತೀನಿ ಅಂತ ಹೇಳಿ ತಾಯಿ ತಂದೆನ ಮನೆ ಒಳಗೆ ಕುಂಡ್ರಿಸಿ ಯಾವ ಮಗ ಬಾಜಾರಕ್ಕೆ ಹೋಗಿ ಅವ್ವ ಅಪ್ಪ ಬೇಡದು ಕೊಂಡು ತಂದು ಅವ್ರ ಇಚ್ಛಾ ಪೂರ್ತಿ ಮಾಡ್ತಾನ, ಅವನೇ ತಾಯಿ ಮಗ, ಇಲ್ಲಂದ್ರೆ ನಾಯಿ ಮಗ ತಲೆ ಮಾಡ್ತಾನೆ.
ಹೈರಾಣ ಆಗಬೇಡ್ರಿ. ಹೌದು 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 ಹೌದು.